ನಡುವೆ ಒಂದು ಸ್ವಲ್ಪ ಬಿಟ್ಟೆ ನಾನು, ಬಟ್ ಬಿಟ್ಟಿದ್ದೆ ನನ್ನ ತಪ್ಪು. ಇವತ್ತಿನ ವೀಡಿಯೋ ಕತೆ ಏನಾಯಿತು ಅಂತ ನಾನು ಆಮೇಲೆ ಇವನಿಗೆ
ಟೈಮ್ ಆಯ್ತು, ನಡೆಯೋ ಮಾಮ.
ಏನಕ್ಕೆ ಏನೋ ಅನ್ಕೊಳ್ಳೋದು ಒಂದು, ಅದಾಗದೆ ಒಂದು.
ಸೂತಪ್ಪ.
ಬೇಜಾರಾಗುತ್ತೆ ಈ ಥರ ಆಗ್ಬಿಟ್ರೆ ಅತ್ತಾಗೆ ಏನು ಬೇಡ ಅಂತ ಅನ್ನಿಸ್ಬಿಡುತ್ತೆ. ಎಲ್ರಿಗೂ ನಮಸ್ಕಾರ, welcome back to our channel. ಶುಕ್ರವಾರದ ಲಾಗು ಇದಾಗಿರುತ್ತೆ. ಶುಕ್ರವಾರ ಬೆಳಗ್ಗೆ ತಿಂಡಿಗೆ ನಾನು ಪೂರಿ ಮತ್ತು ಸಾಗುನ ಮಾಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಿದೆ ಅಂತ ಅಂದರೆ, ನಾನು ಯಾವುದೇ ರೀತಿ ಮೈದಾ ಹಿಟ್ಟು ಹಾಕಿಲ್ಲ ಮತ್ತು ಸೋಡಾನೂ ಹಾಕಿಲ್ಲ. ಜಸ್ಟ್ ಗೋಧಿ ಹಿಟ್ಟಲ್ಲೇ ಈ ರೀತಿ ಉಬ್ಬಿ ಬರೋ ರೀತಿ ಪೂರಿನ ಮಾಡಿರೋದು. ನೋಡಿ ಎಷ್ಟು ಸಾಫ್ಟಾಗಿ ಕೂಡ ಬಂದಿದೆ ಅಂತ ಹೇಳಿಬಿಟ್ಟು. ಇದ್ರ ಜೊತೆ ಕಾಂಬಿನೇಷನ್ ಆಗಿ ನಾನು ತರಕಾರಿ ಎಲ್ಲ ಹಾಕ್ಬಿಟ್ಟು ಸಾಗುನ ಮಾಡಿದ್ದೆ. ಪೂರಿ ಜೊತೆ ಕಡಲೆಬೀಜ ಚಟ್ನಿ ಇರಬೇಕು ನನ್ನ ಮಗಳಿಗೆ, ಬಟ್ ಇವತ್ತು ಯಾಕೋ ಬೇಡ ಅಂತ ಅಂದ್ಲು. ಯಾಕೆ ಅಂತ ಅಂದರೆ ಇವತ್ತು ಅವ್ರ ಸ್ಕೂಲಲ್ಲಿ ಎಥಿಕ್ ಡೇ ಇರೋದ್ರಿಂದ ಆ ಮೂಡಲ್ಲಿ ಇದ್ಲಲ್ಲ, ಸೊ ಹಂಗಾಗಿ ಚಟ್ನಿನ ಕ್ಯಾನ್ಸಲ್ ಮಾಡಿದ್ಲು.
ಪೂಜೆ ಡಿಮ್ಯಾಂಡ್ ಮಾಡ್ಲಾರ.
ಸೈಡಿಗೆ ಹೋಗಿ ಮಗ್ನೆ, ಈಗ ಬರಲಿ, ಗಂಧ ಈಗ ಬರಲಿ.
ಪೂಜೆ ಮಾಡ್ತಿದ್ವಲ್ಲ.
ಟೈಮ್ ಆಯ್ತು, ನಡೆಯೋ ಮಾಮ.
ವೆಸ್ಟ್ ಬಂಗಾಳ ವೇರ್ನ ಹಾಕು ಅಂತ ಹೇಳಿದ್ಲು. ಈ ಮಳೆಯಲ್ಲಿ ಸೀರೆ ಎಲ್ಲ ಉಡಿಸ್ಬಿಟ್ರೆ ಇನ್ನೇನು ಕತೆ, ಅವಳಿಗೆ ಕ್ಯಾರಿ ಮಾಡೋಕ್ಕೆ ಹಿಂಸೆ ಆಗುತ್ತೆ ಅಂತ ಹೇಳಿಬಿಟ್ಟು ನಾನೇನು ಮಾಡಿದೆ, ಇದು ಸೀರೆಯಲ್ಲೇ ಹೊಲ್ಸಿರೋದು. ಸೊ ಇದು ಚೆನ್ನಾಗಿ ಕಾಣಿಸ್ತಿದೆಯಲ್ಲ, ಲೈಕ್ ಸೀರೆ ಥರ ಅಂತ ಹೇಳ್ಬಿಟ್ಟು ಇದನ್ನೇ ಹಾಕಿ ಕಳಿಸ್ದೆ. ನೋಡಿ ಎಷ್ಟು ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಿದ್ದಾಳೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದ್ರ ಜೊತೆ ನಾನು ಬಬ್ಲುಗೆ ಸ್ವಲ್ಪ ವಿಪರೀತ ಯಾಕೋ ಕೆಮ್ಮಾಗ್ಬಿಟ್ಟಿತ್ತು ಮತ್ತು ಶೀತನೂ ಕೂಡ ಇತ್ತು. ಹಾಗಾಗಿ ಸ್ವಲ್ಪ ಅರಿಶಿನ ಕೊನೆ ಮತ್ತು ಶುಂಠಿ ಮತ್ತು ಒಂದು ಏಲಕ್ಕಿ ಮತ್ತು ಒಂದು 3-4 ಲವಂಗನ ಚೆನ್ನಾಗಿ ಜಜ್ಜಿಬಿಟ್ಟು ಈ ರೀತಿ ಬಿಸಿ ನೀರಿಗೆ, ಮಳ್ಳೋ ನೀರಿಗೆ ಹಾಕಬೇಕು. ಒಂದೇ ಒಂದು ವೀಳ್ಯದೆಲೆ ಹಾಕ್ಬಿಟ್ಟು ಸ್ವಲ್ಪ ಅದಕ್ಕೆ ಮೆಣಸು ಹಾಕಬೇಕು. ಈ ರೀತಿ ಮಾಡಿ ಚೆನ್ನಾಗಿ ಕುದಿಸ್ಬಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಲೆ ಮಕ್ಕಳಿಗೆ ಕುಡಿಸೋದ್ರಿಂದ ಯಾವುದೇ ರೀತಿ ಕೆಮ್ಮು ಕೂಡ ಇರೋದಿಲ್ಲ ಆ್ಯಂಡ್ ಶೀತ ಕೂಡ ಇರೋದಿಲ್ಲ, ಕಫ ಅಂತೂ ಇರೋದೇ ಇಲ್ಲ. ಸ್ವಲ್ಪ ಎಲ್ಲ ಸ್ಪೈಸಿ ಐಟಮ್ ಅಲ್ವಾ, ಸ್ವಲ್ಪ ಹೀಟ್ ಆಗೋ ಚಾನ್ಸಸ್ ಇರುತ್ತೆ ಜಾಸ್ತಿ. ಸೊ ಹಂಗಾಗಿ ಶೀತ ಇತ್ತು ಅಂತಂದರೆ ಶೀತನ ಕಡಿಮೆ ಮಾಡುತ್ತೆ. ನೋಡಿ ಚೆನ್ನಾಗಿ ನಾನು ಮಳ್ಳಿಸ್ಬಿಟ್ಟು ಅದನ್ನು ಒಂದು ಶೋಧಿಸ್ಬಿಟ್ಟು ನೋಡಿ ಈ ರೀತಿ ಬಟ್ಲಲ್ಲಿ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಒಂದು ಸ್ವಲ್ಪ ಹಾಕ್ತೀನಿ. ಒಂದು ದೊಡ್ಡ ಮಕ್ಕಳಾದರೆ ಒಂದು 2 ವರ್ಷದ ಮೇಲ್ಪಟ್ಟಾದರೆ ಒಂದು 4 ಸ್ಪೂನ್ ಹಾಕಿದ್ರೆ ನಡೆಯುತ್ತೆ. ಬಬ್ಲು ಈಗ 2 ವರ್ಷ ಅಲ್ವಾ, ಸೊ ಹಂಗಾಗಿ ಒಂದು 4 ಸ್ಪೂನ್ ಹಾಕ್ತೀನಿ ಬೆಳಗ್ಗೆ. ಮತ್ತು ಇದರಲ್ಲೇ ಒಂಚೂರು ರಾತ್ರಿ ಮಲಗಬೇಕಾದ್ರೆ ಊಟ ಎಲ್ಲ ಆಗಿ ಮಲಗ್ತಾನಲ್ಲ ನೋಡಿ, ಆವಾಗ ಒಂದು 4 ಸ್ಪೂನ್ ಹಾಕಿದ್ರೆ ಆಟೋಮೆಟಿಕ್ಕಾಗಿ ಕಮ್ಮಿ ಆಗುತ್ತೆ. ಒಂದು 2 ದಿನ ಈ ರೀತಿ ಮಾಡಿಬಿಟ್ರೆ ಖಂಡಿತ ಕಮ್ಮಿ ಆಗುತ್ತೆ ಫ್ರೆಂಡ್ಸ್. ಈ ಸಿರಪ್ಪು ಎಷ್ಟು ಅಂತ ಹಾಕ್ತೀವಿ ಮಕ್ಕಳಿಗೆ ಅಲ್ವಾ, ಸೊ ಹಾಗಾಗಿ ಈ ರೀತಿ ಮನೆ ಮದ್ದು ಕೂಡ ಟ್ರೈ ಮಾಡಿ ನೋಡಿ.
ಆ ಮಾಡು ಮಕ್ಕಳೇ.
ಒಂದು 4 ಸ್ಪೂನ್ ಅಷ್ಟಿದೆ. ಆ ಮಾಡಕಂದ ಕತ್ತಿತ್ತು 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 ಮೇಲೆ ಇನ್ನೊಂಚೂರು ಹಂಗೆ ಜಾಣ ನುಂಗು ಖಾರ ಅಲ್ಲ, ಸಖತ್ತು ಖಾರನಾ, ಸಖತ್ತು ಖಾರನಾ. ಇನ್ನು ಚೂರಿ ತಾಮಡ ಆಮಡ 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 ಆಮಡ.
ಈಗ ಕೆಲಸ ಎಲ್ಲ ಮುಗೀತು. ಅದೇ ಕೆಲಸ ಮುಗೀತು ಅಂತಂದರೆ ಸ್ನಾನ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ನಮ್ಮ ಮನೆಯವರು ಬೆಳಗ್ಗೆನೇ ಮಾಡಿದರು. ಅವರು ಕೆಲ್ಸಕ್ಕೆ ಹೋಗುವಷ್ಟೊತ್ತಿಗೆಲ್ಲ ಪೂಜೆ ಎಲ್ಲ ಮುಗಿಸ್ಬಿಡ್ತಾರೆ. ಬೆಳಗ್ಗೆ ತಿಂಡಿ ಪೂರಿ ಸಾಗು ಮಾಡಿದ್ನಲ್ಲ, ಅದೇ ಇತ್ತು. ಈಗ ಅದೇ ಸ್ವಲ್ಪ ಸಾಗು ಎಲ್ಲ ಇದೆ. ಪಾಪಕ್ಕೆ ಅದಕ್ಕೆ ಒಂಚೂರು ರೈಸ್ ಮಾಡ್ತೀನಿ. ಪಾಪ ಇನ್ನೂ ಮಲ್ಕೊಂಡಿಲ್ಲ, ಬಬ್ಲು ಇನ್ನೂ ಮಲಗಿಲ್ಲ. ಬೆಳಗ್ಗೆ ಒಂಚೂರು ಲೇಟಾಗಿ ಎದ್ನ, ಸೊ ಹಂಗಾಗಿ ನಂದು ಎಲ್ಲ ಕೆಲಸ ಎಲ್ಲ ಮುಗಿಯೋ ಹೊತ್ತಿಗೆ ಒಂಚೂರು ಲೇಟ್ ಆಯಿತು. ಇನ್ನೂ ಬಟ್ಟೆ ತೊಳೆದಿಟ್ಟಿದ್ದೀನಿ, ಅವನು ಸ್ವಲ್ಪ ಡ್ರೈಗೆ ಹಾಕಬೇಕು. ಮಳೆ ಬರ್ತಾ ಇದೆ. ಬಾ, ಪೂಜೆ ಎಲ್ಲ ಆಯ್ತಲ್ಲ, ಬೆಳಗ್ಗೆ ಎಲ್ಲ ಮಾಡೋಗಿದ್ರಲ್ಲ. ಈಗ ನಾನು ಸ್ನಾನ ಮಾಡ್ಕೊಂಬಂದು ಇವನಿಗೂ ಸ್ನಾನ ಮಾಡಿಸಿ ಒಂದು ಸ್ವಲ್ಪ ದೀಪ ಕಚ್ಚಿದೆ. ದೀಪ ಇನ್ನೇನು ಕಚ್ಚಿದ್ರಲ್ಲ, ಊದ್ಗಡ್ಡಿ ಕಚ್ಚಿದೆ. ಅನ್ನಕ್ಕೆ ಇಡಬೇಕು, ರೈಸಿಗೆ ಮಾಡಬೇಕು. ಈಗ ನಿದ್ದೆ ಬಂದಿಲ್ಲ ನೋಡ್ರಿ ಇವರಿಗೆ. ಹಾಯ್ ಮಾಡು ಬಬ್ಲು. ನಿದ್ದೆ ಮಾಡಿಲ್ಲ ನೀನು? ನಿದ್ದೆ ಮಾಡಿಲ್ಲ?
ಇಲ್ಲ.
ಯಾಕೆ ಯಾಕೆ ನಿದ್ದೆ ಬಂದಿಲ್ಲ?
ಅಲ್ಲಿ.
ಯಾರು ನೋಡು, ಏ ನಾಯಿ ಮರಿ. ಗೊಜ್ಜು ಇದೆ, ಸ್ವಲ್ಪ ಸಾಗು ಮಾಡಿದ್ನಲ್ಲ ಅದೇ ಸ್ವಲ್ಪ ಇದೆ. ಅದಕ್ಕೆ ಈಗ ಪಾಪುಗೊಂಚೂರು ರೈಸ್ ಮಾಡ್ತೀನಿ. ಬಟ್ಟೆನ ಸ್ವಲ್ಪ ಡ್ರೈಗೆ ಹಾಕ್ಬಿಟ್ಟು ಒಣಗಾಕ್ಬಿಟ್ಟು ಅವೆಲ್ಲ ಒಂಚೂರು ಇಮ್ಮಡಿಸ್ಬೇಕು. ನಿನ್ನೆ ಒಗ್ದಿರೋ ಬಟ್ಟೆ ಎಲ್ಲ ಹಂಗೆ ಇದೆ ಹೊರಗಡೆ ಎಲ್ಲ, ಅಂದರೆ ಸ್ವಲ್ಪ ಆರಿರ್ಲಿಲ್ವಲ್ಲ, ಇಲ್ಲ ಅಂದರೆ ಬೆಳಗ್ಗೆನೇ ತಕ್ಕೊಬಿಡ್ತಾಯಿದ್ದೆ. ಬೆಳಗ್ಗೆ ಸ್ವಲ್ಪ ಬಿಸಿಲು ಇತ್ತು, ಬಟ್ ನೋಡಿ ಆಲೇ ಈಗ ಮಳೆ ಬರ್ತಿದೆ, ಮೋಡ ಮೋಡ ಆಗೈತೆ. ಚಿಕ್ಕಮಗಳೂರು ವೆದರು ಯಾವಾಗ ಹೆಂಗಿರುತ್ತೆ ಅಂತ ಹೇಳಕ್ಕೆ ಬರಲ್ಲ. ಬೆಳಗ್ಗೆ ಬಿಸಿಲು ಬಂದರೆ ಮಧ್ಯಾಹ್ನ ಮಳೆ. ಸ್ವಲ್ಪ ವೆದರು ಚೆನ್ನಾಗಿರುತ್ತೆ, ಅಂದರೆ ಏನು ಸಮ್ಮರ್ ಸೀಸನಲ್ಲಿ ವೆದರ್ ಚೆನ್ನಾಗಿರುತ್ತೆ. ಅಂದರೆ ಸಮ್ಮರ್ ಸೀಸನಲ್ಲಿ ಬಿಸಿಲಿರುತ್ತೆ, ಬಟ್ ಒಂದು ಸ್ವಲ್ಪ ಕೂಲಾಗಿರುತ್ತೆ ವೆದರು. ಇನ್ನು ಚಿಕ್ಕಮಗಳೂರು ಮಲೆನಾಡು ಅಂತ ಅಂದರೆ ಯಾವಾಗಲೂ ಸ್ವಲ್ಪ ಕೂಲಾಗಿರುತ್ತೆ. ಇನ್ನೂ ಆ ಕಡೆ ಹೋಗಬೇಕು, ದೇವರಮ್ಮನ ದೇವಸ್ಥಾನ ಎಲ್ಲ ಇದೆಯಲ್ಲ ಆ ಕಡೆ ಎಸ್ಟೇಟ್ ಕಡೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಯಾವ ಟೈಮಲ್ಲೂ ಅಷ್ಟೇ ಒಂದೇ ವೆದರ್ ಇರುತ್ತೆ. ಅಂದರೆ ಸಮ್ಮರು, ವಿಂಟರು, ರೈನಿಂಗ್ ಎಲ್ಲ ಸೀಸನಲ್ಲೂ ಒಂದೇ ವೆದರು, ತುಂಬ ಚೆನ್ನಾಗಿರುತ್ತೆ. ರೈನಿಂಗ್ ಸೀಸನಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಇರುತ್ತೆ, ಹೋಗೋಕ್ಕಾಗಲ್ಲ. ಸಮ್ಮರ್ ಸೀಸನಲ್ಲಿ ಚೆನ್ನಾಗಿರುತ್ತೆ. ಸೀಸನು ಹೆಂಗೆ ಇರಲಿ ಚೆನ್ನಾಗಿರುತ್ತೆ ಮಲೆನಾಡು. ಬಟ್ ಈಗ ನಮಗೆ ಅನ್ಸಿದ ಮಟ್ಟಿಗೆ ಒಂದು ಸ್ವಲ್ಪ ಬಿಸಿಲು ಗಿಸಿಲು ಬಂದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ಬಿಟ್ಟಿದೆ. ಹೊರ್ಗಡೆ ಬಿಸಿಲಿಲ್ದಲ್ಲೇ ತುಂಬ ದಿನ ಆಗೋಯ್ತು. ಬಟ್ಟೆ ಏನೇ ಒಣಗಿಸಿದ್ರೂ ಕೂಡ ಬಿಸಿಲಲ್ಲಿ ಒಣಗಿಸ್ದಂಗೆ ಆಗಲ್ಲ. ಈ ಸ್ವಲ್ಪ ಡ್ರೈಗೆ ಹಾಕಿ ನಾವು ಒಣಗಿಸಿದ್ರೂ ಕೂಡ ಬಟ್ಟೆ ಸ್ವಲ್ಪ ಮೆತ್ತ ಮೆತ್ತಗೆ ಹಂಗಂಗೆ ಇರುತ್ತೆ. ಯಾಕೋ ಹಾಂ ಒಂದೇ ಸಲ ಇಟ್ಕೋಬಾರ್ದು ಮಗ್ನೆ, ತೆಗಿ, ಒಂದು ಗಂಟ್ಲು ಸಿಗಾಕಣತ್ತೆ, ಒಂದೇ ಸತಿ ಇಟ್ಕೋಬಾರ್ದು. ನೋಡಲ್ಲಿ ಆಯ್ ಮಾಡು. ಬಾಳೆಹಣ್ಣು ಏನು ತಿಂತಾ ಇದೆಯಾ? ಏನು ತಿಂತಾ ಇದೆಯಾ? ಹ್ಞೂ ಹೇಳು ಹೇಳು. ಬಾಳೆಹಣ್ಣು. ಅಯ್ಯಯ್ಯೋ ಬಿತ್ತು ಕಣೆ ಸುಬ್ಬಿ, ನಿಧಾನ ತಿನ್ನಬೇಕು.
ಒಂಚೂರು ಅನ್ನಕ್ಕೆ ಇಟ್ಬಿಟ್ಟು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಿನ್ನೆ ಕತೆ, ನಿನ್ನೆ ಇವತ್ತಿನ ವೀಡಿಯೋ ಕತೆ ಏನಾಯಿತು ಅಂತ ನಾನು ಆಮೇಲೆ ಇವನಿಗೆ ಊಟ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ಟು ಆಮೇಲೆ ಹೇಳ್ತೀನಿ ಏನಾಯಿತು ಇವತ್ತಿನ ಕತೆ ಅಂತ. ನಾವೇನೋ ಅಂದ್ಕೊಳ್ಳೋದೊಂದು, ಅದಾಗದೆ ಒಂದು. ಬೇಜಾರಾಗುತ್ತೆ ಈ ಥರ ಆಗ್ಬಿಟ್ರೆ ಅತ್ತಾಗೆ ಏನು ಬೇಡ ಅಂತ ಅನ್ನಿಸ್ಬಿಡುತ್ತೆ.
ಸಾಕು.
ಹೇಳ್ತೀನಿ ಏನಾಯಿತು ಅಂತ ಹೇಳ್ಬಿಟ್ಟು ಇವತ್ತಿನ ವೀಡಿಯೋ ಕತೆ. ಅದೇ ನಿನ್ನೆ ವೀಡಿಯೋ ಮಾಡಿದ್ನಲ್ಲ ನೋಡಿ, ಆ ವೀಡಿಯೋ ಕತೆ ಇವತ್ತು ಏನಾಗಿದೆ ಅಂತ ಹೇಳ್ತೀನಿ.
ಸಾಕು.
ಇವನಿಗೊಂಚೂರು ರೈಸಿಗೆ ಇಟ್ಬಿಟ್ಟು ಊಟ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ಟು ನಾನು ಸ್ವಲ್ಪ ಡ್ರೈಗೆ ಹಾಕ್ಬಿಡ್ತೀನಿ ಬಟ್ಟೆನೆಲ್ಲ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಫೈನಲಿ ಒಂದೆರಡು ಚಪಾತಿ ಹಾಕ್ಕೊಂಡು ತಿಂದು ಸಮಾಧಾನ ಆಗಿ, ಬೆಳಗ್ಗೆ ಒಂಚೂರು ಅದೇ ಅದು ಏನೋ ಸ್ಮೂತಿ ಥರ ಮಾಡ್ಕೊಂಡು ಕುಡ್ದಿದ್ವಲ್ಲ ನೋಡಿ ಓಟ್ಸಿಂದ, ಅದನ್ನು ಕುಡಿದಿದ್ದು. ಮತ್ತೇನು ಊಟ ಮಾಡಿರಲಿಲ್ಲಲ್ಲ, ಒಂದೆರಡು ಚಪಾತಿ ಹಾಕ್ಕೊಂಡು ತಿಂದು ವಾಷಿಂಗ್ ಮಿಷಿನಿಗೆ ಹಾಕಿದ್ನಲ್ಲ ಬಟ್ಟೆಗಳ್ನೆಲ್ಲ ಒಣಗಾಕ್ಬಿಟ್ಟು, ಇವು ಬೆಡ್ಶೀಟ್ಗಳ್ನು ಕೂಡ ವಾಷಿಂಗ್ ಮಿಷಿನಿಗೆ ಹಾಕಿದ್ದೆ ಬಿಸಿಲಿತ್ತು ಅಂತ ಹೇಳ್ಬಿಟ್ಟು. ಅದು ನೋಡಿದರೆ ಸಿಕ್ಕಾಪಟ್ಟೆ ಮಳೆ ಬಂತು ಮಧ್ಯಾಹ್ನ, ಈಗ ನಿಂತೈತೆ ಮಳೆ, ಮಳೆ ಏನಿಲ್ಲ. ಅದೇ ಫ್ರೆಂಡ್ಸ್ ವೀಡಿಯೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ನಲ್ಲ, ಅದೇನು ಅಂತ ಅಂದರೆ ನಿನ್ನೆ ಅಷ್ಟು ಖುಷಿಯಾಗಿ ಇಷ್ಟು ದಿನ 8 ತಿಂಗಳ ತನಕ ನಾನು ವೀಡಿಯೋ ಮಾಡಿರಲಿಲ್ಲ. ಈಗ ಮಾಡೋಣ ಅಂತ ಹೇಳ್ಬಿಟ್ಟು ಎಷ್ಟು ಖುಷಿಯಿಂದ ಬಿಡಬಾರ್ದಲ್ಲ ಅಂತ ಹೇಳ್ಬಿಟ್ಟು ನಿನ್ನೆ ಎಲ್ಲ ವಿಡಿಯೋ ಮಾಡ್ಕೊಂಡು ಎಡಿಟ್ ಮಾಡ್ಕೊಂಡು ರಾತ್ರಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ, ಬೆಳಗ್ಗೆ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಬೆಳಗ್ಗೆ ನಾನು ಆ್ಯಕ್ಚುಲಿ ವೀಡಿಯೋಸ್ನೆಲ್ಲ ಮಾಡೋದು ಹೊಸ ಮೊಬೈಲ್ ರೆನೋ 10 ಅಂತ ಹೇಳ್ಬಿಟ್ಟು ಆ ವಿಡಿಯೋ ಯೂಟ್ಯೂಬ್ಗೋಸ್ಕರನೇ ಅದನ್ನು ತಗೊಂಡಿದ್ದು. ನಂದು ಹಳೆ ಫೋನ್ ಇದೆ ವಿವೋ T1, ಇದು ತಗೊಂಡು 2 ವರ್ಷ ಆಯಿತು. ಬಟ್ ಇದು 4G set. ನಾನು ಯಾಕೆ ಹೊಸ ಫೋನಲ್ಲಿ ವೀಡಿಯೋಸ್ ಎಲ್ಲ ಮಾಡ್ತೀನಿ ಅಂತಂದರೆ ಇದರಲ್ಲೆಲ್ಲ ಫುಲ್ಲು ಸ್ಟೋರೇಜ್ ಎಲ್ಲ ಫುಲ್ ಆಗಿಬಿಟ್ಟಿದೆ. ನನ್ನ ಮಕ್ಕಳು ಇಬ್ಬರು ಮಕ್ಕಳು ಚಿಕ್ಕವರಿದ್ದಾಗ ಅಲ್ಲಿಂದ ಹುಟ್ದಾಗಿಂದ ಇಲ್ಲಿವರೆಗೂ ಎಷ್ಟು ಫೋಟೋಸು ವೀಡಿಯೋಸು ಇಬ್ರದ್ದು ಕೂಡ ತುಂಬಿ ತುಳುಕ್ತೈತೆ ಫೋನು. ಹಂಗಾಗಿ ಅದೆಲ್ಲ ಸ್ಟೋರೇಜ್ ಎಲ್ಲ ಫುಲ್ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ಅದ್ರಲ್ಲಿ ಮಾಡೋಕ್ಕಾಗಲ್ಲ ವೀಡಿಯೋನ ಅಂತ ಹೇಳ್ಬಿಟ್ಟು ಲಾಸ್ಟ್ ಟೈಮೇ ಈ ಪ್ರಾಬ್ಲಮ್ ಆಯಿತು. ಅದಕ್ಕೆ ನಮ್ಮ ಮನೆಯವ್ರ ಒಂದು ರೆನೋ ಹೊಸ ಫೋನ್ ಕೊಡಿಸಿದ್ರು, ವೀಡಿಯೋಗೆಲ್ಲ ತುಂಬ ಚೆನ್ನಾಗಿದೆ ಇದು ಅಂತ ಹೇಳ್ಬಿಟ್ಟು. 37,000, ಇನ್ನೊಂದು 20,000 ಹಾಕಿದರೆ ಲ್ಯಾಪ್ಟಾಪೇ ಬರೋದು ಏನೋ. ಸರಿ ಅಂತ ಹೇಳ್ಬಿಟ್ಟು ರೆನೋದಲ್ಲೆಲ್ಲ ಎಡಿಟಿಂಗ್ ಮಾಡಿದ್ನಲ್ಲ, ಎಡಿಟಿಂಗ್ ಮಾಡಿ ಹಳೆ ಫೋನಿಗೆ ನಾನು ಕಳಿಸ್ಕೋಬೇಕಾಗಿತ್ತು. ಹಳೆ ಫೋನಿಗೆ ಕಳಿಸ್ಕೊಳ್ಳೋಕ್ಕೆ ಅದು 10 ನಿಮಿಷದ ವೀಡಿಯೋ ಆಗಿತ್ತು ಅಷ್ಟೇ. 10 ನಿಮಿಷದ ವೀಡಿಯೋಗೆ 1 GB data ಖಾಲಿನೇ ಆಗೋಯಿತು. ಸರಿ ಖಾಲಿ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಡಾಟಾ ರೀಚಾರ್ಜ್ ಮಾಡ್ಕೊಂಡು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಹಾಕಿದೆ. ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಹಾಕಿದ್ರೆ 7 ಗಂಟೆಗೇನೋ ನಾನು ಹಾಕಿದ್ದು, ಹೆಚ್ಚು ಕಮ್ಮಿ 11 ಗಂಟೆವರೆಗೂ ಕೂಡ ಅದು ವೀಡಿಯೋ ಅಪ್ಲೋಡೇ ಆಗಿಲ್ಲ. ಹೆಚ್ಚು ಕಮ್ಮಿ 3 ಅವರ್ ಕೇಳ್ತು. ಸರಿ ನೋಡೋಣ 3 ಅವರೇ ಬಿಡೋಣ ಅಂತ ಹೇಳ್ಬಿಟ್ಟು ಬಿಟ್ಟೆ, ನೋಡೋಣ ಆಗಲಿ ಅಂತ ಹೇಳ್ಬಿಟ್ಟು. ಅಷ್ಟೊತ್ತಿಗೆ ಆಗಲಿ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಬಿಟ್ಟೆ. ಬಟ್ ಅದು 3 ಅವರ್ ಆದರೂ ಕೂಡ ಹಾಗೇ ಇರಲಿಲ್ಲ, ಏನೂ ಇಲ್ಲ. ಆಮೇಲೆ ಸರಿ 11 ಗಂಟೆ ಮೇಲೆ ಡಿಲೀಟ್ ಮಾಡಿದೆ ಅದನ್ನು. ಡಿಲೀಟ್ ಮಾಡಿಬಿಟ್ಟು ಮತ್ತೆ ಬೇರೆ ಅಪ್ಲೋಡ್ ಮಾಡೋಣ, ಡಿಲೀಟ್ ಮಾಡಿಬಿಟ್ಟು ಮತ್ತೆ ರೀ ಅಪ್ಲೋಡ್ ಮಾಡೋಣ ಅಂತ ಮಾಡಿದ್ರೆ ಅದು 11:15ಗೆನ ಅಪ್ಲೋಡಿಗೆ ಹಾಕಿದ್ದು ನಾನು. ನಿಮಗೆ ಉಲ್ಟಾ ಕಾಣಿಸ್ತಾ ಇದೆ ಅಲ್ಲಿ ನೋಡಿ, ನಿನ್ನೆ ಹಾಕಿದ್ನಲ್ಲ ಡ್ರೆಸ್ ನೋಡಿ, ಆ ಡ್ರೆಸ್ಸು ವೀಡಿಯೋ ಅದು ಅಪ್ಲೋಡಿಂಗ್ ಅಂತಲೇ ತೋರಿಸ್ತೈತೆ. ಇನ್ನೂ ಏನು ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಿಲ್ಲ. ನಾವು ಏನಾರ ಒಂದು ಮಾಡೋಣ ಅಂತ ಹೋದರೆ ಇನ್ನೇನೋ ಆಗೋಗುತ್ತೆ. ನಾವು ಯಾವುದನ್ನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮಾಡಬಾರ್ದು ಫ್ರೆಂಡ್ಸ್. ನಿಜವಾಗ್ಲೂ ನಮ್ಮ ಜೀವನದಲ್ಲಿ ಅಂದರೆ ನಮ್ಮದು ನಮ್ಮ ಮನೆಯವ್ರದ್ದು ಜೀವನದಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ನಾವು ಏನಾರು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮಾಡೋಕ್ಕೋದ್ರೆ ಅದು ಖಂಡಿತವಾಗ್ಲೂ ಆಗಲ್ಲ. ಅದಕ್ಕಿಂತ ಕೀಳಾಗಿ ಅದು ನಮಗದು ರಿಸಲ್ಟ್ ಇರೋದು. ಬಟ್ ನಾವು ಯಾವುದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲ್ವಲ್ಲ ನೋಡಿ, ಆವಾಗ ಅದಕ್ಕೂ ಮೀರಿದ್ದು ನಮಗೆ ಸಿಕ್ಕುತ್ತೆ. ಇದು ತುಂಬಾ ಸತ್ಯ ಅಂತ ಹೇಳ್ಬೋದು. ಸರಿ ಆಗಲಿಲ್ವಲ್ಲಪ್ಪ ಅಂತ ಹೇಳಿ ಬೇಜಾರಾಯಿತು. ನಮ್ಮ ಮನೆಯವ್ರಿಗೆ ಹೇಳ್ದೆ, ಹಿಂಗೆ ಹಿಂಗೆ ಪ್ರಾಬ್ಲಮ್ ಆಗಿದೆ ರೀ, ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವರು ನೋಡೋಣ ಹೊಸ ಫೋನ್ ಇದೆಯಲ್ಲಮ್ಮ, ಅದಕ್ಕೆ ಹಳೆ ಸಿಮ್ನ ಹಾಕು, 4G ಸಿಮ್ನ ಹಾಕು. ಇದು ನಂದು ರೆನೋ ಇದೆಯಲ್ಲ ಹೊಸ ಫೋನು, ಅದು 5G set, ಇದು ಬಂದ್ಬಿಟ್ಟು 4G. ಇದು ಸಿಮ್ ಅದಕ್ಕೆ ಹಾಕೋಕ್ಕಾಗಲ್ಲ, ಇದನ್ನು 5G ಮಾಡಿಸ್ಬೇಕು, ಆವಾಗ ಅದಕ್ಕೆ ಸಿಮ್ ಹಾಕಬೇಕು ಒಂದು. ಮತ್ತು ಏನಾದ್ರು ಪಾಪ ಇದು ಎಂಥ Gmail ID ಎಲ್ಲ ಕೊಟ್ಟಿರ್ತೀವಿ, ಮತ್ತೆ ಏನಾದ್ರು ಹೊಸ್ದಾಗಿ ಕ್ರಿಯೇಟ್ ಮಾಡ್ಕೋಬೇಕು, ಮತ್ತೆ ಏನಾರು ಪ್ರಾಬ್ಲಮ್ ಆಗಿಬಿಟ್ಟತ್ತೋ ಅಂತ ನನಗೆ ಭಯ. ಅದಕ್ಕೆ ನಮ್ಮ ಮನೆಯವ್ರು ನೋಡೋಣ ಮೊಬೈಲ್ ಅಂಗಡಿಗೆ ಹೋಗಿ ತೋರಿಸ್ಕೊಬರೋಣ ಅಂತ ಹೇಳಿದ್ದಾರೆ. ಇವತ್ತಿನೇನು ಅದನ್ನು ತೆಗಿತೀನಿ, ನೋಡ್ತೀನಿ. ನೋಡೋದಿನ್ನೇನು ಮುಗ್ದೇ ಹೋಯ್ತು. ಇಷ್ಟೋ ತನಕ ಅದು ಅಪ್ಲೋಡ್ ಆಗಲಿಲ್ಲ ಅಂತಂದರೆ ಏನೋ ಪ್ರಾಬ್ಲಮ್ ಆಗಿರಬೇಕು ಅಂತಲೇ. ಅದನ್ನೇ ತೆಗೆದು ಡಿಲೀಟ್ ಮಾಡ್ತೀನಿ, ನಾಳೆಗೆ ಅದೇ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ನೋಡೋಣ, ಟ್ರೈ ಮಾಡ್ತೀನಿ. ನಾವು ಏನೋ ಅಂದ್ಕೊಳ್ಳೋದೆ ಒಂದು, ಅದು ಆಗದೆ ಇನ್ನೊಂದು. ಎಷ್ಟು ಖುಷಿಯಾಗಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಮಾಡಿರ್ತೀವಿ, ಬಟ್ ಅದು ಇನ್ನೇನೋ ಆಗೋಗುತ್ತೆ ಅನ್ನೋದು ಬೇಜಾರು ಅಷ್ಟೇ. ಇಷ್ಟೊಂದೆಲ್ಲ ಎಫರ್ಟ್ ಹಾಕಿ ಮಾಡಿಬಿಟ್ಟು ಇದ್ದೇ ನನ್ನ ತಪ್ಪಾಗೋಯಿತು. ಆವಾಗ ನನಗೆ ವ್ಯೂಸ್ ಕಡಿಮೆ ಆಯ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಬಿಟ್ಟಿದ್ದು, ಮತ್ತು ನನ್ನದೇ ಪರ್ಸ್ನಲ್ಸ್ ಇಶ್ಯೂಸ್ ಇದ್ದು ಅಂತ ಹೇಳ್ಬಿಟ್ಟು ವೀಡಿಯೋ ಸ್ಟಾಪ್ ಮಾಡಿದ್ದು. ಇಲ್ಲ ಅಂತಂದಿದ್ರೆ ಅಲ್ಲಿಂದ ಇಲ್ಲಿವರೆಗೂ ಒಂದು ಪೇಮೆಂಟೇ ತಗೋಬೋದಿತ್ತೋ ಏನೋ ಗೊತ್ತಿಲ್ಲ. ಬಿಟ್ಟಿದ್ದೇ ಬಿಟ್ಟಿದ್ದು, ಆ ಮಾಡೋ ಇಂಟ್ರೆಸ್ಟೇ ಹೊರಟೋಯ್ತು ನೋಡಿ. ಈ ರೀತಿ ಪ್ರಾಬ್ಲಮ್ ಎಲ್ಲ ಆದಾಗ ಏನು ಮಾಡೋಕ್ಕೂ ಮನ್ಸು ಬರಲ್ಲ, ಅಥವಾ ಬೇಜಾರಾಗ್ಬಿಡುತ್ತೆ. ಎಷ್ಟು ಆಸೆಪಟ್ಟು ಏನಾರು ಒಂದು ಮಾಡೋಕ್ಕೆ ಅಂತ ಹೋಗಿರ್ತೀವಿ, ಅದು ಇನ್ನೇನೋ ಆಗೋಗಿರುತ್ತೆ. ನೋಡೋಣ, ಇವತ್ತಿನೇನು ಮುಗೀತು ಕತೆ ಅದ್ರದ್ದು. ಇವತ್ತು ಅದು ವೀಡಿಯೋ ಖಂಡಿತ ಅಪ್ಲೋಡ್ ಆಗಲ್ಲ, ನಾಳೆ ನೋಡೋಣ. ಮೋಸ್ಟ್ಲಿ ನಾನೇನು ಅಂದ್ಕೊಂಡೆ, ನಂದು ಬಂದ್ಬಿಟ್ಟು ರೀಚಾರ್ಜು 299 ಏನೋ ರೀಚಾರ್ಜ್ ಇತ್ತಲ್ಲ, ಅದು 1 GB data ಅಷ್ಟೇ ಇದ್ದಿದ್ದು. ನೋಡೋಣ, ಈಗ ನಂದು ನಾಳೆ ಅಷ್ಟೊತ್ತಿಗೆ ನಂದು ರೀಚಾರ್ಜ್ ಖಾಲಿ ಆಗುತ್ತೆ. 350ಗೇನೋ ಅನ್ಲಿಮಿಟೆಡ್ ಡಾಟಾ ಇದೆ ಅಂತ ಹೇಳಿದ್ರು ನಮ್ಮ ಮನೆಯವರು. ನೋಡೋಣ, ಅದ್ರದ್ದೇನಾದ್ರು ಅದನ್ನೇನಾರು ರೀಚಾರ್ಜ್ ಮಾಡಿಬಿಟ್ಟು ಅದ್ರಲ್ಲಿ ಅಪ್ಲೋಡ್ ಮಾಡೋಣ. ಮುಂಚೆ ಯಾವಾಗಲೂ ಈ ರೀತಿ ಆಗ್ತಿರ್ಲಿಲ್ಲ. ಮುಂಚೆ ಅಂತ ಅಂದರೆ ನನ್ನ ಹಳೆ ವೀಡಿಯೋಸ್ ಎಲ್ಲ 18 ನಿಮಿಷದ ವೀಡಿಯೋ ತನಕನೂ ಇದ್ದಾವೆ ನನ್ನ ಹಳೆ ವೀಡಿಯೋಸು. ಅದರಲ್ಲಿ ನಾನು ಅಪ್ಲೋಡ್ ಮಾಡ್ಬೇಕಾದ್ರೆ ಇಷ್ಟಕ್ಕೊಂದು ತಗೊಂತಿರ್ಲಿಲ್ಲ. ಏನೋ 1 ಗಂಟೆ ಹೆಚ್ಚು ಅಂದರೆ 1 ಗಂಟೆ ತಗೊಬೋದಿತ್ತು. 1 ಗಂಟೆ ತಗೊಂಡಿದ್ರು 1 ಗಂಟೆ ಒಳಗಡೆ ವೀಡಿಯೋ ಅಪ್ಲೋಡ್ ಆಗಿಬಿಡೋದು. ಬಟ್ ಇಷ್ಟೊಂದು ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಏನೋ ಪ್ರಾಬ್ಲಮ್ ಆಗೈತೆ ನೋಡೋಣ, ಬೈ ಚಾನ್ಸ್ ಏನಾರು ಗೊತ್ತಾಗಲಿಲ್ಲ ಅಂತ ಅಂದರೆ ಯಾರನ್ನು ಕನ್ಸಲ್ಟ್ ಮಾಡೋದು ಅಂತ ಯೋಚನೆ ಮಾಡಬೇಕು. ಮೋಸ್ಟ್ಲಿ ನೆಟ್ಟಿಂದ ಏನಾದ್ರು ಪ್ರಾಬ್ಲಮ್ಮಾ, ಮೊಬೈಲಿಂದ ಏನಾದ್ರು ಪ್ರಾಬ್ಲಮ್ಮಾ, ಎಲ್ಲಿಂದ ಪ್ರಾಬ್ಲಮ್ ಆಗ್ತೈತೆ ಅಂತ ಗೊತ್ತಾಗ್ತಿಲ್ಲ. ನೋಡೋಣ ಏನು ಮಾಡೋದು ಅಂತ. ಟೈಮ್ ಬಂದ್ಬಿಟ್ಟು ಈಗ 3:45 ಆಯಿತು. ನನ್ನ ಮಗಳನ್ನ ಕರ್ಕೊಂಬರ್ಬೇಕು. ನಮ್ಮ ಮನೆಯವ್ರು ಇದ್ದಿದ್ರೆ ಪಾಪ ಕರ್ಕೊಂಬರೋರು. ಅವ್ರಿನ್ನೇನು ಕೆಲ್ಸಕ್ಕೆ ಹೋಯ್ತಾರಲ್ಲ, ಅವ್ರಿಗೇನು ಸಂಜೆನೇ ಬರೋದು. ಅದು ಸ್ವಲ್ಪ ದೂರ ಆಗುತ್ತೆ. ಆ ಮನೇಲಾದರೆ ಅವಳು ಅಲ್ಲೇ ಬಂದ್ಬಿಡೋಳು, ಅಲ್ಲೇ ಹತ್ರ ಇತ್ತು. ಬೆಳಗ್ಗೆ ನಾನು ಬಿಟ್ಟು ಬರ್ತಿದ್ದೆ, ಸಂಜೆ ಬಂದ್ಬಿಡೋಳು. ಈ ಮನೇಲಿ ಒಂಚೂರು ದೂರ ಆಗುತ್ತೆ, ನಾವು ಹೋಗಿ ಕರ್ಕೊಂಬರ್ಬೇಕು. ಪಾಪು ಬೇರೆ ಮಲ್ಕೊಂಡಿಯಾನೆ. ಇವನು ಈಗ ಎದ್ದೇಳಿಸ್ಕೊಂಡೋದ್ರೆ ಪಿರಿ ಪಿರಿ ಮಾಡುತ್ತೆ ಅರ್ಧಂಬರ್ಧ ನಿದ್ದೆ ಆದರೆ. ಅದಕ್ಕೆ ನೋಡೋಣ, ಅವ್ರ ಅಂಗಡಿ ನಂಬರ್ ಇದೆ, ಅಲ್ಲಿ ಇಳಿತಾಳಲ್ಲ ಪಾಪು, ಅವ್ರ ನಂಬರಿಗೆ ಫೋನ್ ಮಾಡಿ ಹೇಳಿದ್ರೆ ಆಂಟಿ ಕಳಿಸಿ ಬರೋಕ್ಕೆ ಹೇಳಿ ಒಂಚೂರು ನಾನು ಬರ್ತೀನಿ ಅಂತ ಹೇಳಿದ್ರೆ ಅವ್ರು ಕಳಿಸ್ತಾರೆ. ಅಲ್ಲೇ ನಾನು ಹೋಗಿ ಕರ್ಕೊಂಬರ್ತೀನಿ. ಇಲ್ಲಿಗೆ ಇನ್ನೊಂದು ಚೂರು ಮುಂದಕ್ಕೆ ಹೋಗ್ಬಿಟ್ಟು ಕೆಳಗಡೆ ಇಳಿದು ಒಂಚೂರು ಮುಂದಕ್ಕೆ ಹೋಗಿ ಪಾಪನ ಕರ್ಕೊಂಬರ್ತೀನಿ. ಬಾ, ಡೋರ್ ಕ್ಲೋಸ್ ಮಾಡ್ಕೊಂಡು. ಮತ್ತೀಗ ಅವ್ನು ಎದ್ದಾಳ್ಸೋಕೆ ಹೋದರೆ ರಿಪಿ ರಿಪಿ ಮಾಡ್ತಾನೆ, ಇನ್ನು ಅರ್ಧಂಬರ್ಧ ನಿದ್ದೆ ಆಯಿತು ಅಂತ ಅಂದರೆ. ಸರಿ ಫ್ರೆಂಡ್ಸ್, ನೋಡೋಣ ಏನಾದರೂ ಪ್ರಾಬ್ಲಮ್ಮು, ಎಲ್ಲಿಂದ ಆಗಿದೆ ಸಮಸ್ಯೆ, ಹೆಂಗಿದನ್ನು ಸಾಲ್ವ್ ಮಾಡೋದು ಅಂತ ಹೇಳಿಬಿಟ್ಟು ಅವಳನ್ನು ಕರ್ಕೊಂಬಂದು ನಾನು ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಹೊಸ ಭೂತ ಪಾತ ಎಲ್ಲ ಹಾಕ್ತಾರೆ ಅದರಲ್ಲಿ.
ಏನಕ್ಕೆ? ಏನದ್ರಲ್ಲಿ?
ಯೂಟ್ಯೂಬಲ್ಲಿ ಎಷ್ಟೊಂದು ಜನ ನೋಡೋದು.
ಏನಿಲ್ಲ, ಒರಿಜಿನಾಲಿಟಿ ಇರ್ಬೇಕಣ್ಣರಿ. ರಾತ್ರಿ 7:30 ಆಗಿತ್ತು ನಮ್ಮ ಮನೆಯವ್ರು ಬಂದಾಗ. ರಾತ್ರಿ ಊಟಕ್ಕೆ ಎಗ್ ಬುರ್ಜಿನ ಮಾಡ್ತಾಯಿದ್ವಿ. ನಮ್ಮ ಮನೆಯವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಎಗ್ ಬುರ್ಜಿನ. ಕಡಲೆಬೇಳೆ ಎಲ್ಲ ಹಾಕ್ಬಿಟ್ಟು ಸಖತ್ತಾಗಿರುತ್ತೆ. ಸೊ ಹಂಗಾಗಿ ಅವರಿಗೆ ಮಾಡೋಕ್ಕೆ ಹೇಳಿದೆ. ಸರಿ, ನಾನು ಇಲ್ಲಿ ಒಂದು ಕಡೆ ಚಪಾತಿನ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕು,
ನೋಡಿ ಎಂತ
ಹಾಕೊಂಡ್ರೆ ಹಾಕ್ತೀನಿ.
Your choice.
ಅಷ್ಟು ಹಾಕ್ಬೇಡ,
ಓಕೆ,
ಇಲ್ಲಿ ಬಬ್ಲುಗೆ ಏನಾದ್ರು ರೈಸ್ ಕೊಡೋಕ್ಕೆ. ಎಣ್ಣೆ ಹಾಕ್ಲಾರೆ?
ನೋಡಮ್ಮ.
ಚಂತ ನೀನೇನು ಟೇಸ್ಟ್ ಮಾಡೋದಲ್ಲ, ನಮಗೆ ಕೊಟ್ಟು ಆಮೇಲೆ ನೀನು ಕೇಳಬೇಕು ಟೇಸ್ಟ್ ಹೆಂಗಿದೆ ಅಂತ.
ನಿಮ್ಗೆ ಕೊಟ್ಟು ಟೇಸ್ಟಿಗೆ ಈಗ ಕೊಡ್ತೀರಾ? ಚೂರು ಖಾರ ಬೇಕಿತ್ತಲ್ಲ,
ಏ ಬೇಡ, ಸುಮ್ಮನೆ ಇರು ಸಾಕು.
ಖಾರ ಪುಡಿ ಹಾಕಿ ಒಂಚೂರು.
ಬೇಡ ಬೇಡ ಬೇಡ, ಸುಮ್ಮನೆ ಇರು, ಬೇಡ. ಎಗ್ ಬುರ್ಜಿ ಎಲ್ಲ ಮಾಡಾಯಿತು. ನಾನು ಒಂದು 4 ಚಪಾತಿ ಹಾಕ್ಕೊಂಡಿದ್ದೆ, 4ರಿಂದ 5. ನನ್ನ ಮಗಳಿಗೆ ಮತ್ತು ನನಗೆ ಮತ್ತು ನಮ್ಮ ಮನೆಯವರಿಗೆ. ಬಬ್ಲುಗೆ ಏನೇನು ರೈಸ್ ಮಾಡಿಬಿಟ್ಟು ಅವನಿಗೆ ಆಲ್ರೆಡಿ ಊಟ ಮಾಡಿಸಿದ್ದು. ನಾವು ಸ್ವಲ್ಪ ಲೇಟಾಗಿ ಊಟ ಮಾಡೋದಲ್ವ, ಸೊ ಹಂಗಾಗಿ ಅವನಿಗೆ ಬೇಗನೆ ಮಾಡಿಸ್ಬಿಡ್ತೀವಿ.
ಮತ್ತು ಬೆಳಗ್ಗೆ ಮಾಡಿದ ಸಾಗು ಕೂಡ ಇತ್ತಲ್ಲ ನೋಡಿ, ಅದನ್ನು ಕೂಡ ಹಾಕೊಳ್ತಾ ಇದ್ದೀವಿ. ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್.
ಮತ್ತೆ ಸರಿಯಾಗಲಿಲ್ಲ ಅದು.
ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ,
ನೀರು ತಂದ್ರ?
ನೀರು ತಂದೇನಮ್ಮ?
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ.
ನೀರು ತರ್ಬೇಕು ತಾನೇ?
ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನೊಂದು ಹೊಸ ವಿಡಿಯೋಗಳ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.